ಸಿದ್ದರಾಮಯ್ಯನವ್ರು ಸೈಟ್ ಕೊಡ್ಬೇಕಾದ್ರೆ ರಾತ್ರಿ ಕೊಡ್ತಾರೆ, ನಾಳೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ನಮ್ಗೆ ರೈಡ್ ಆಗುತ್ತೆ ಅಂತ ಬೆಳಿಗ್ಗೆ ನೂ ತಡೆಯಲ್ಲ, ಆ ರಾತ್ರಿನೇ ಅಧಿಕಾರಿಗಳು ಸೈಟ್ನೆಲ್ಲ ವಾಪಸ್ ತಗೋತಾರೆ, ಖಾತೆ ಕ್ಯಾನ್ಸಲ್ ಮಾಡ್ತಾರೆ, ಮೂಡಾಗೂ ತಗೋಬಿಡ್ತಾರೆ. ಒಂದು ಒಂದ್ ದಿನನೂ ಇಲ್ಲ, ಹನ್ನೆರಡು ಗಂಟೆಲಿ. ಅದೇ ಮಾದಿಗರ ಕ್ಯಾಬಿನೆಟ್ ಆರ್ಡರ್ನ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಮಾಡಿದ್ರೆ ಹನ್ನೆರಡು ಹನ್ನೊಂದು ಇಪ್ಪತ್ನಾಲ್ಕಕ್ಕೆ ಮಾಡ್ತಾರೆ. ಹದಿನೈದು ದಿನ, ಹದಿನೈದು ದಿನದ ಒಳಗಡೆ ಸುಮಾರು ನೋಟಿಫಿಕೇಶನ್ ಜಾರಿ ಆಗುತ್ತೆ. ಆ ನೋಟಿಫಿಕೇಶನ್ ಜಾರಿ ಆದ್ಮೇಲೆ ಇವ್ರು ವಾದ ಏನ್ ಮಾಡ್ತಾರೆ, ಆರ್ಡರ್ ಆದ್ಮೇಲೆ ಇನ್ ಮುಂದೆ ಮಾಡಲ್ಲ ನಾವು ಅಂತ. ಅಂದ್ರೆ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಂತರ ಹೊಸ ಬ್ಯಾಕ್ಲಾಗ್ಗೆ ಮಾಡಲ್ಲ ಅಂತ. ನೋಡ್ರಿ ಹೆಂಗಿದೆ ಷಡ್ಯಂತ್ರ ಅಂತ ಯಾರಿಗೂ ಗೊತ್ತಿಲ್ವಿ, ಅಷ್ಟು ಗೌಪ್ಯವಾಗಿ ಇಟ್ಕೋತಾರೆ. ಅದೇನಪ್ಪ ನಮ್ಮ ಸಮಾಜದ ರಾಜಕಾರಣಿಗಳಿಗೆ ಅದ್ ಏನಾಗ್ಬಿಟ್ಟಿದೆಯೋ ಗೊತ್ತಿಲ್ಲ. ಈ ಮಾಹಿತಿಗಳ ಲೀಕ್ ಆಗಿಲ್ಲ ಇವು ಬೇಕಾಗಿರಂತವು. ಆ ಇದ್ರಲ್ಲೂ ಕೂಡ ಏಕಸದಸ್ಯ ಕಮಿಷನ್ಗೂ ಕೂಡ ಯಾವಾಗಿಂದ ಸ್ಟಾರ್ಟ್ ಆಗ್ಬೇಕು ಅನ್ನೋದಕ್ಕೆ ಅಲ್ಲೂ ಒಂದು ಚೆಕ್ಮೇಟ್ ಹಾಕ್ತಾರೆ ಪಾಯಿಂಟ್ ಏಟ್ ಅಲ್ಲಿ. ಯಾವಾಗ ಅವ್ರ ಅಧಿಕಾರ ಸ್ವೀಕಾರ ಮಾಡ್ಕೋತಾರೆ ಆಗಿಂದ ಸ್ಟಾರ್ಟ್. ಏನ್ರಿ ಇದು, ಇದೇನ್ ಈ ಸಮಾಜನ ಏನ್ ನಮ್ಗೆ ಅಸಹ್ಯ ಆಗುತ್ತೆ. ಏನಪ್ಪಾ ಈ ತರ ಫುಟ್ಬಾಲ್ ಅಂತ ಓದಿತಾರಲ್ಲ ಈ ಸಮಾಜನ, ಯಾರು ಎದ್ದು ಧ್ವನಿನೇ ಎತ್ತಿಲ್ಲ ಅಂತ. ನೀವು ನಾವ್ ಎತ್ತುತ್ತಾ ಇದೀವಿ, ಬಟ್ ಇದಕ್ಕೆ ಶಕ್ತಿ ಬರ್ಬೇಕಾದ್ರೆ ರಾಜಕಾರಣಿಗಳು ಎತ್ತಬೇಕಲ್ಲ, ಮಿನಿಸ್ಟರ್ಗಳು ಎತ್ತಬೇಕಲ್ಲ, ಪಕ್ಷಾತೀತವಾಗಿ. ಅದೇ ಬರೀ ಕಾಂಗ್ರೆಸ್ ಪಕ್ಷ ಅಂತ ಅಲ್ಲ, ಜನರಲ್ ಆಗಿ ಯಾವ ಪಕ್ಷದವರು ಧ್ವನಿನೇ ಮಾಡ್ತಿಲ್ಲ, ಇದಕ್ಕೆ ಗಟ್ಟಿ ಧ್ವನಿನೇ ಮಾಡ್ತಿಲ್ಲ. ನಮ್ಗೆ ಅರ್ಥ ಆಗ್ತಿಲ್ಲ, ನಾವೇ ಸರಿ ಹೋಗ್ತಿಲ್ವೋ ಅಥವಾ ಅವರೇ ಸರಿನೋ, ಈ ತರ ಗೊಂದಲಕ್ಕೆ ಸಿಗಿಸ್ಬಿಡ್ತಾ ಇದ್ದಾರೆ ಇವರು. ಬಂಧುಗಳೇ, ಈಗ ಕೊನೆ ಅಂತ ಸತ್ಯ ಅದು, ಇದು ಕೊನೆ ಅಂತಾನೆ ಇದು. ಈ ಹಂತಕ್ಕೆ ನಾವು ನಮ್ಮ ಗೌರವ ಇದು ಅದು ಎಲ್ಲ ಇಲ್ಲ, ಒಂದೇ ಒಂದ್ ಕಾಸ್. ನಮಗೂ ಹೇಳಿದ್ರು, ಈಗ ನಮ್ಮ ವಕೀಲ್ ಸಾಹೇಬರು ಮಾತಾಡುವಾಗ ಹೇಳ್ತಾ ಇದ್ರು, ಕ್ರಾಂತಿಕಾರಿ ಬೆಳವಣಿಗೆನೆ ಇರ್ಬೇಕು. ಆ ಭಗತ್ ಸಿಂಗ್ ಹೇಳಿದಂತೆ, ಅಗರ್ ದೇಶ್ ಕೋ ಜಗಾನ ಚಾಯೇ ತೋ ಧಮಾಕ ಚಾಯೇ ಅಂತ. ಮುಂದೆ ಕೂಡ ನಾವು ಉಗ್ರವಾಗಿ ಸ್ಟ್ರಾಟಜಿಗಳು ಹಾಕ್ಬೇಕು. ಇವರನ್ನ ನಯವಾಗಿ ಕೇಳತ್ತಂದ್ರೆ ಇವರು ಎಮ್ಮೆ ಚರ್ಮದವ್ರು ಇವರು. ಈಗ ತಾತ್ಕಾಲಿಕವಾಗಿ ಇಂಟ್ರಿಮ್ ರಿಪೋರ್ಟ್ ತರ ಮಧ್ಯಂತರ ವರದಿನ ಇವರು ಕೊಡ್ಲೇಬೇಕು. ಅದು ಒಂದೇ ಸಾಧ್ಯ ಕೂಡ. ಏನೇ ಅದ್ರಲ್ಲಿ ಅಡಕು ತೊಡಕುಗಳಿದೆ ಅದನ್ನ ಸ್ಪಷ್ಟವಾಗಿ ಹೇಳಿ ಮುಂದೆ ಸೆನ್ಸಸ್ ಅನ್ನಲ್ಲೋ ಅಥವಾ ಅಪಾಯಿಂಟ್ಮೆಂಟ್ ಆಗಂತ ಟೈಮ್ನಲ್ಲೋ ಒಂದು ಅಫಿಡವಿಟೋ ಇನ್ನೊಂದು ತಗೊಂಡು ಕೆಲಸ ಕೊಡಿ, ಈ ಪರ್ಸೆಂಟೇಜ್ಗೂ ಕೆಲ್ಸಕ್ಕೂ ಮ್ಯಾಚ್ ಮಾಡಿ ಅಂತ ಕೊಡೋಂಥದ್ದು ಒಂದೇ ಒಂದು ದಾರಿ. ಇದು ಬಿಟ್ಟು ಇನ್ಯಾವ ದಾರಿನೂ ಇಲ್ಲ. ಆದ್ರೆ ಇವ್ರು ಈ ದಾರಿನ ಬಿಟ್ಬಿಟ್ಟು ಇವ್ರು ಯಾವ ರೀತಿ ಸ್ಟ್ರಾಟಜಿಕಲ್ ಆಗಿ ಮಾಡ್ಕೊಂಡ್ ಬರ್ತಾ ಇದಾರೆ ಅನ್ನೋದಕ್ಕೆ ನಿಮ್ಗೆ ಡೇಟ್ಸ್ ಗಳದ್ದು ಒಂದು ಕ್ರನಾಲಜಿ ಕೊಟ್ಬಿಡ್ತೀನಿ. ಅಕ್ಟೋಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಏನಾಯ್ತು ಏನಾಯ್ತು ಕ್ಯಾಬಿನೆಟ್ ಮೀಟಿಂಗ್ ಆದ ದಿನ ಅದು ಅಕ್ಟೋಬರ್ ಇಪ್ಪತ್ತೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು.
ಅವತ್ತೇ ಕ್ಯಾಬಿನೆಟ್ ನಲ್ಲಿ ತೀರ್ಮಾನ ಆಗಿತ್ತು, ಒಳ ಮೀಸಲಾತಿ ಜಾರಿ ಮಾಡಬೇಕು, ಏಕ ಸದಸ್ಯ ಒಂದು ಜಸ್ಟಿಸ್ ಕಮಿಷನ್ ನ ಮಾಡ್ತೀವಿ ಅನ್ನಂಥದ್ದು. ಇಪ್ಪತ್ತೆಂಟು ಅಕ್ಟೋಬರ್ ಇಪ್ಪತ್ನಾಲ್ಕರಲ್ಲಿ ಆದಂತದ್ದನ್ನ ಆದೇಶ ಯಾವತ್ ಮಾಡ್ತೀರಾ ನೀವು? ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಮಾಡ್ತೀರಾ, ನವೆಂಬರ್. ಎಷ್ಟ್ ದಿನ? ಸುಮಾರು ಹದಿನೈದು ದಿನ ದಾಟದ ಮೇಲೆ ಮಾಡ್ತೀರಾ ಆದೇಶನ. ಆದೇಶ ಬರೋಕ್ಕಿಂತ ಮೊದಲೇನೆ ಈ ಬ್ಯಾಕ್ಲಾಗ್ಗೆ ಸುಮಾರು ನೋಟಿಫಿಕೇಶನ್ಸ್ ಗಳನ್ನ ಜಾರಿ ಮಾಡೋರು. ಸಿದ್ದರಾಮಯ್ಯನವ್ರು ಸೈಟ್ ಕೊಡ್ಬೇಕಾದ್ರೆ ರಾತ್ರಿ ಕೊಡ್ತಾರೆ, ನಾಳೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ನಮ್ಗೆ ರೈಡ್ ಆಗುತ್ತೆ ಅಂತ. ಬೆಳಿಗ್ಗೆ ನೂ ತಡೆಯಲ್ಲ, ಆ ರಾತ್ರಿನೇ ಅಧಿಕಾರಿಗಳು ಸೈಟ್ನೆಲ್ಲ ವಾಪಸ್ ತಗೋತಾರೆ, ಖಾತೆ ಕ್ಯಾನ್ಸಲ್ ಮಾಡ್ತಾರೆ, ಮೂಡಾಗೂ ತಗೋಬಿಡ್ತಾರೆ. ಒಂದ್ ಒಂದ್ ದಿನನೂ ಇಲ್ಲ, ಹನ್ನೆರಡು ಗಂಟೆಲಿ. ಅದೇ ಈ ಮಾದಿಗರ ಕ್ಯಾಬಿನೆಟ್ ಆರ್ಡರ್ನ ಇಪ್ಪತ್ತೆಂಟು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಲ್ಲಿ ಮಾಡಿದ್ರೆ ಹನ್ನೆರಡು ಹನ್ನೊಂದು ಇಪ್ಪತ್ನಾಲ್ಕಕ್ಕೆ ಮಾಡ್ತಾರೆ. ಹದಿನೈದು ದಿನ, ಹದಿನೈದು ದಿನದ ಒಳಗಡೆ ಸುಮಾರು ನೋಟಿಫಿಕೇಶನ್ ಜಾರಿ ಆಗುತ್ತೆ. ಆ ನೋಟಿಫಿಕೇಶನ್ ಜಾರಿ ಆದ್ಮೇಲೆ ಇವ್ರು ವಾದ ಏನ್ ಮಾಡ್ತಾರೆ, ಆರ್ಡರ್ ಆದ್ಮೇಲೆ ಇನ್ ಮುಂದೆ ಮಾಡಲ್ಲ ನಾವು ಅಂತ. ಅಂದ್ರೆ ಹನ್ನೆರಡು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಂತರ ಹೊಸ ಬ್ಯಾಕ್ಲಾಗ್ಗೆ ಮಾಡಲ್ಲ ಅಂತ. ನೋಡ್ರಿ ಹೆಂಗಿದೆ ಷಡ್ಯಂತ್ರ ಅಂತ. ಆವತ್ತು ಮಾಡಂತದ್ರಲ್ಲಿ ಒನ್ ಮ್ಯಾನ್ ಕಮಿಷನ್ ಅನ್ನ ಅಪಾಯಿಂಟ್ ಮಾಡ್ತಾರೆ. ನಿಮ್ಗೆ ಗೊತ್ತಿರ್ಲಿ, ನಮಗ್ ಗೊತ್ತೇ ಇಲ್ಲ ಯಾವತ್ತಿಂದ ಅಧಿಕಾರ ತಗೊಂಡ್ರು ಅವರು ಅಂತ. ನಾವು ಮೀಟಿಂಗ್ ಗಳಲ್ಲಿ ಇದನ್ನ ಪ್ರಸ್ತಾಪ ಮಾಡಿದ್ವಿ. ಒಂದನೇ ತಾರೀಕು ಏನ್ ಪೇಪರ್ ಪಬ್ಲಿಸಿಟಿ ಬರುತ್ತೆ ಆವತ್ತಿಂದ ತಗೊಂಡಿದ್ದಾರೆ ಅಂತ ನಾವ್ ಅನ್ಕೊಂಡ್ರಂತದ್ದು ಅದು. ಆದ್ರೆ ಅವ್ನ್ ತಗೊಂಡ್ರಂತದ್ದು ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಆ ಮಾದೇವಪ್ಪನವ್ರು ರಿಪ್ಲೈ ಕೊಟ್ಟಿದ್ದಾರೆ ನೋಡಿ, ಅದ್ರಲ್ಲಿ ಅದ್ರಲ್ಲಿ ಸ್ಪಷ್ಟ ಮಾಡಿದ್ದಾರೆ. ಅದು ಯಾರಿಗೂ ಗೊತ್ತಿಲ್ರಿ, ಅಷ್ಟು ಗೌಪ್ಯವಾಗಿ ಇಟ್ಕೋತಾರೆ. ಅದೇನಪ್ಪ ನಮ್ಮ ಸಮಾಜದ ರಾಜಕಾರಣಿಗಳಿಗೆ ಅದ್ ಏನಾಗ್ಬಿಟ್ಟಿದೆಯೋ ಗೊತ್ತಿಲ್ಲ. ಈ ಮಾಹಿತಿಗಳೇ ಲೀಕ್ ಆಗಿಲ್ಲ ಇವು ಬೇಕಾಗಿರಂತವು. ಆ ಇದ್ರಲ್ಲೂ ಕೂಡ ಏಕಸದಸ್ಯ ಕಮಿಷನ್ಗೂ ಕೂಡ ಯಾವಾಗಿಂದ ಸ್ಟಾರ್ಟ್ ಆಗ್ಬೇಕು ಅನ್ನೋದಕ್ಕೆ ಅಲ್ಲೂ ಒಂದು ಚೆಕ್ಮೇಟ್ ಹಾಕ್ತಾರೆ ಪಾಯಿಂಟ್ ಏಟ್ ಅಲ್ಲಿ. ಯಾವಾಗ ಅವ್ರ ಅಧಿಕಾರ ಸ್ವೀಕಾರ ಮಾಡ್ಕೋತಾರೆ ಆಗಿಂದ ಸ್ಟಾರ್ಟ್ ಅಂತೆ. ಏನ್ರಿ ಇದು? ಇದೇನ್ ಈ ಸಮಾಜನ ಏನ್ ನಮ್ಗೆ ಅಸಹ್ಯ ಆಗುತ್ತೆ. ಏನಪ್ಪ ಈ ತರ ಫುಟ್ಬಾಲ್ ಅದ್ದಂಗೆ ಒದಿತಾರಲ್ಲ ಈ ಸಮಾಜನ, ಯಾರು ಎದ್ದು ಧ್ವನಿನೇ ಎತ್ತಿಲ್ಲ ಅಂತ. ನೀವು ನಾವು ಎತ್ತುತ್ತಾ ಇದೀವಿ, ಬಟ್ ಇದಕ್ಕೆ ಶಕ್ತಿ ಬರ್ಬೇಕಾದ್ರೆ ರಾಜಕಾರಣಿಗಳು ಎತ್ತಬೇಕಲ್ಲ, ಮಿನಿಸ್ಟರ್ಗಳು ಎತ್ತಬೇಕಲ್ಲ, ಪಕ್ಷಾತೀತವಾಗಿ. ಅದೇನ್ ಬರೀ ಕಾಂಗ್ರೆಸ್ ಪಕ್ಷ ಅಂತ ಅಲ್ಲ, ಜನರಲ್ ಆಗಿ ಯಾವ ಪಕ್ಷದವರು ಧ್ವನಿನೇ ಮಾಡ್ತಿಲ್ಲ, ಇದಕ್ಕೆ ಗಟ್ಟಿ ಧ್ವನಿನೇ ಮಾಡ್ತಿಲ್ಲ. ನಮ್ಗೆ ಅರ್ಥ ಆಗ್ತಿಲ್ಲ, ನಾವೇ ಸರಿ ಹೋಗ್ತಿಲ್ವೋ ಅಥವಾ ಅವರೇ ಸರಿನೋ, ಈ ತರ ಗೊಂದಲಕ್ಕೆ ಸಿಗಿಸ್ಬಿಡ್ತಾ ಇದಾರೆ ಇವರು. ಸೊ ಇಷ್ಟು ನಾಗಮೋಹನ್ ದಾಸ್ ಕಮಿಟಿನಲ್ಲಿ ಇದು ಷಡ್ಯಂತ್ರ. ಇಪ್ಪತ್ತೆಂಟಕ್ಕೆ ಕೇಳಿದ್ರು ಮೂರ್ ತಿಂಗಳಲ್ಲಿ ರಿಪೋರ್ಟ್ ತಗೋತೀವಿ ಅಂತ. ಇಪ್ಪತ್ತೆಂಟು ಹತ್ತು, ಇವಾಗ ತಾರೀಖೇನು? ಇವತ್ತು ತಾರೀಖೇನು? ಹದಿನಾಲ್ಕು. ಎಷ್ಟು ತಿಂಗಳಾಯ್ತು? ಜನವರಿ ಇಪ್ಪತ್ತೆಂಟಿಗೆ ಮೂರ್ ತಿಂಗಳು, ನಾಲ್ಕು ತಿಂಗಳು, ಇನ್ನೊಂದು ಹತ್ತು ದಿನ ಕಳೆದ್ರೆ ಐದು ತಿಂಗಳಾಯ್ತು. ಐದು ತಿಂಗಳಾದ್ರೂ ಇವ್ರಿಗೆ ಈ ಸಮಾಜದ ಪರ ಯಾವುದೇ ತರದ ಕಾಳಜಿನೂ ಇಲ್ಲ, ಆಸಕ್ತಿನೂ ಇಲ್ಲ, ಕ್ಯಾರೆ ಅಂತಾನು ಅಂತಲ್ಲ ಈ ಸಮಾಜದ ಪರ. ಸೊ ಬಂಧುಗಳೇ, ಈಗ ಕೊನೆ ಹಂತ ಸತ್ಯ ಅದು, ಇದು ಕೊನೆ ಅಂತಾನೆ ಇದು. ಈ ಹಂತಕ್ಕೆ ನಾವು ನಮ್ಮ ಗೌರವ ಇದು ಅದು ಎಲ್ಲ ಇಲ್ಲ, ಒಂದೇ ಒಂದ್ ಕಾಸ್. ನಮಗೂ ಹೇಳಿದ್ರು, ಈಗ ನಮ್ಮ ವಕೀಲ್ ಸಾಹೇಬರು ಮಾತಾಡುವಾಗ ಹೇಳ್ತಾ ಇದ್ರು, ಯಾವ ಉದ್ದೇಶ ನೋಡ್ರಿ ಹೆಂಗ್ ಬಂದ್ವಿ ಅಂತ. ಅವ್ರೆ ನಾವ ಕಾನ್ಫರೆನ್ಸ್ ಮಾಡ್ಬೇಕಾದ್ರೆ ಒಂದ್ ಸ್ವಲ್ಪ ಟಾರ್ಚರ್ ಅನ್ಭೋಗ್ಸಿದೀವಿ. ಅಡ್ವೊಕೇಟ್ಸ್ ಕಾನ್ಫರೆನ್ಸ್ ಮಾಡ್ಬೇಕಾದ್ರೆ ನಾವು ವಕೀಲರನ್ನ ಚಿತ್ರದುರ್ಗದಲ್ಲಿ ಮಾಡುವಂತ ತೀರ್ಮಾನ ಮಾಡಿದ್ವಿ. ಕಾರಣ ಎಷ್ಟೇ, ಚಿತ್ರದುರ್ಗ ಬಾರ್ನಲ್ಲಿ ಮುನ್ನೂರು ಜನ ಪ್ರಾಕ್ಟೀಸ್ ಮಾಡ್ತಾವ್ರೆ ಅಂತ ಹೇಳಿದ್ರು ನಮ್ಮ ಸಮಾಜದ ವಕೀಲರುಗಳು. ಸೊ ಅದು ಮಧ್ಯದಲ್ಲೂ ಬರುತ್ತೆ Karnataka ಕ್ಕೆ, ಅಲ್ಲಿ ಮಾಡಿದ್ರೆ ಸಾಕು ಅಂತ ನಾವು ಆ ಯೋಚನೆಯಲ್ಲಿ ಆ ಚಿಂತನೆ ಮಾಡಿದ್ವಿ. ಏನ್ ನಮಗೂ ಕೇಳಿತ್ತು, ಯಾರ್ ಕೇಳ್ ಮಾಡಿದ್ರಿ, ಚಿತ್ರದುರ್ಗ ಬಾರ್ ನೋಡಿ ಯಾಕೆ ಮಾಡಿದ್ರ, ಏ ಒಂದಲ್ಲ ಎರಡಲ್ಲ. ಆದ್ರೆ ಕೊನೆಗೆ ಚಿತ್ರದುರ್ಗ ಅವರೇ ನಮ್ ಸನ್ಮಾನ ಮಾಡಿ ಕಳ್ಸಿದ್ರು. ಅದು ಎರಡನೇ ಮಾತು. ಅದನ್ನ ಯಾಕೆ ಉದಾಹರಣೆ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ, ಯಾರು ಕೇಳ್ ಮಾಡಿದ್ರಿ, ಎಲ್ ಮಾಡಿದ್ರಿ, ಯಾಕ್ ಮಾಡಿದ್ರಿ, ಇವೆಲ್ಲ ಮುಖ್ಯ ಅಲ್ಲ, ಇವೆಲ್ಲ ಮುಖ್ಯ ಅಲ್ಲ. ಈಗ ಪ್ರಸಾದ್ ಅವ್ರು ಮಾಡ್ತಾ, ನಾನು ನಿಮ್ಗೆ ಹೇಳಿದ್ನಲ್ಲ, ಅವ್ರನ್ನ ನೋಡೇ ಇಲ್ಲ ನಾನು. ಉದ್ದೇಶ ಸರಿ ಇದೆ ಅಂತ ಅನ್ನಿಸ್ತು, ನಡೀರಿ ಹೋಗೋಣ ಅಂತ ಅಂದ್ವಿ. ಆದ್ರೆ ಸಹಾಯ ಮಾಡ್ಬೇಕು, ಆಗ್ಲಿಲ್ವಾ ಒಂದ್ ಹೆಜ್ಜೆ ಹಿಂದೆ ನಿಂತ್ಕೊಳ್ಳಿ, ಒಂದ್ ಹೆಜ್ಜೆ ಹಿಂದೆ ನಿಂತ್ಕೊಳ್ಳಿ, ಮಾಡೋರು ಮುಂದಕ್ಕೆ ಹೋಗ್ತಾರೆ. ಟ್ರೈ ಮಾಡಿ ಮಾಡಿದ್ರೆ ಏನಾಗುತ್ತೆ, ಅದಕ್ಕೊಂದು ದೊಡ್ಡ ಶಕ್ತಿ ಬರುತ್ತೆ, ಅದೊಂದು ಶಕ್ತಿ ಬರುತ್ತೆ. ಹಾಗಾಗಿ ಬಹುಶಃ ಮಾತ್ರ ಇವ್ರು ಮಾಡ್ತಾರಂತ ರೀತಿನಲ್ಲಿ ನನ್ ಕಾಮೆಂಟ್ಸ್ ಇಲ್ಲ. ಯಾಕಂದ್ರೆ ನನಗಿಂತ ಚೆನ್ನಾಗಿ ನಾನು ಏನ್ ಸಜೆಷನ್ ಕೊಡ್ಬೋದಿತ್ತು ಅದಕ್ಕಿಂತ ಉನ್ನತ ಮಟ್ಟದಲ್ಲಿ ಮಾಡ್ತಾ ಇದಾರೆ ಅನ್ನೋದು ನಂದು ಭಾವನೆ. ಪ್ರಸಾದ್ ಅವ್ರ ನೇತೃತ್ವ ಅದೇನು ಅದೊಂದ್ ಸ್ವಲ್ಪ ಹಂಗೆ ಇರ್ಬೇಕು, ಕ್ರಾಂತಿಕಾರಿ ಬೆಳವಣಿಗೆನೆ ಇರ್ಬೇಕು. ಆ ಭಗತ್ ಸಿಂಗ್ ಹೇಳಿದಂತೆ, ಅಗರ್ ದೇಶ್ ಕೋ ಜಗಾನ ಚಾಯೇ ತೋ ಧಮಾಕ ಚಾಹಿಯೇ ಅಂತ. ಅದಕ್ಕೆ ಅವರು ಹೋಗಿ ಪಾರ್ಲಿಮೆಂಟ್ ಎಲ್ಲ ಬಿಸಾಕಿ ಕೂಗಾಡಿತ್ತು. ನಾವು ಒಂದ್ ರೌಂಡ್ ಅದನ್ನ ಅದು ಪ್ರಯೋಗ ಮಾಡಿದ್ರು, ನಾರಾಯಣ ಸ್ವಾಮಿ ಅವರ ನೇತೃತ್ವದಲ್ಲಿ ಅದೊಂದು ಪ್ರಯೋಗ ಆಗಿದೆ. ಹಂಗೆ ಇವ್ರು ಮಾಡ್ತಾ ಇರೋದು ಧಮಾಕಗಳೇನೆ. ಸೊ ಇಲ್ಲಿ ಕೈ ಮುಕ್ಕೊಂಡು ಕಾಲ್ ಹಿಡ್ಕೊಂಡು ಕೇಳಂತದ್ದು ಏನು ನಡೆಯಲ್ಲ, ಏನು ನಡೆಯಲ್ಲ. ಪ್ರಸಾದ್ ಅವರೇ, ನಿಮ್ಗೆ ಇನ್ನೊಂದ್ಸರಿ ಹೇಳ್ತಾ ಇದೀವಿ, ನಾವು ಕೂಡ ನಾವು ಪೋಸ್ಟ್ ಹಾಕಿದ ಕಾರಣ ಏನು ಅಂತ ಅಂದ್ರೆ ನೈತಿಕ ಬೆಂಬಲ ಅಂತ. ಅದು ನಿಮ್ದು ಯಾವಾಗ ಪೊಲೀಸರದ್ದು ಚಕಮಕಿ ಆಯ್ತು, ರಾಜೇಂದ್ರ ಅಂದೆ ಫಸ್ಟ್ ಪೋಸ್ಟ್ ಹಾಕುರಿಯೋ. ಯಾಕಂದ್ರೆ ಇವತ್ತು ಇಂಟೆಲಿಜೆನ್ಸ್ ಏನಾದ್ರು ಕಲೆಕ್ಟ್ ಮಾಡ್ತಾ ಇದೆ ಪೊಲೀಸ್ ಅಂತ ಅಂದ್ರೆ ಥ್ರೂ ಸೋಷಿಯಲ್ ಮೀಡಿಯಾನ ಕಲೆಕ್ಟ್ ಮಾಡ್ತಿರ್ತಾರೆ ಅವರು. ಸೋಷಿಯಲ್ ಮೀಡಿಯಾನಲ್ಲಿ ಎಲ್ಲ ಗುಂಪುಗಳು, ಎಲ್ಲ ಸಮಾಜದ, ಎಲ್ಲ ಜಾತಿ ಏನ್ ಮಾಡ್ತಾರೆ ಅನ್ನೋದು ಗೊತ್ತಾಗೋಗುತ್ತೆ ಇವತ್ತು. ಫಸ್ಟ್ ಹಾಕಿ ಅಡ್ವೊಕೇಟ್ಸ್ಗಳು ನಾವು ಕೂಡ ಹೋಗ್ತಾ ಇದೀವಿ, ನಾವು ಕೂಡ ನಿಂತ್ಕೋತೀವಿ, ಎಲ್ಲ ಗ್ರೂಪ್ ಕೊಡಿರಿ ಅಂತ. ಯಾಕೆ ಅಂದ್ರೆ ಇದೇ ನಾವು ಕಂಟ್ರೋಲ್ ಮಾಡಕ್ಕಿರಂತ ಅಸ್ತ್ರ. ಸೋಷಿಯಲ್ ಮೀಡಿಯಾನಲ್ಲಿ ಬಂಬಾರ್ಡ್ ಮಾಡಿ ಆಮೇಲೆ ಬನ್ನಿ. ಮುಂದೆ ಕೂಡ ನಾವು ಉಗ್ರವಾಗಿ ಸ್ಟ್ರಾಟಜಿಗಳು ಹಾಕ್ಬೇಕು. ಇವರನ್ನ ನಯವಾಗಿ ಕೇಳಂತದಲ್ಲ, ಇವರ they are ಥಿಕ್ಸ್, ಎಮ್ಮೆ ಚರ್ಮದವ್ರು ಇವರು. ನಾವು ಉಗ್ರವಾಗಿ ಏನ್ ಮಾಡ್ತೀವಿ ಅದೇ ನಿಂತ್ಕೊಳ್ಳೋದು. ಹಂಗ್ ಮಾಡಿದ್ರೆ ನಾನ್ ಹೇಳ್ತೀನಿ ಕೇಳಿ, ಇವತ್ತು ಇಂಟ್ರೀಮ್ ರಿಪೋರ್ಟ್ ಪೇಪರ್ ನೋಡಿದ್ದೀನಿ, ಇಂಟ್ರೀಮ್ ರಿಪೋರ್ಟ್ ಆಗೇ ಆಗುತ್ತೆ. ನಿಮ್ಮೆಲ್ಲರ ಶ್ರಮ, ಮೂವತ್ತೈದು ವರ್ಷದ ಶ್ರಮ ಯಾವುದೇ ಕಾರಣಕ್ಕೂ ವೇಸ್ಟ್ ಆಗಲ್ಲ. ಕನಿಷ್ಠ ಪಕ್ಷ ನಮ್ ತಲೆಮಾರ್ಗ ಆಗದೆ ಇದ್ರುವೆ ನಮ್ ಮಕ್ಕಳಿಗಾರು ಆಗ್ಲಿ ಅಂತ ಹೇಳ್ತಾ ನಿಮ್ಮೆಲ್ಲರನ್ನ ಒಂದ್ಸಿ ನಾನು ಮಾತಾಡ್ತೀನಿ, ಮತ್ತ ವಂದಿಸಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಮತ್ತೆ ಅಡ್ವೊಕೇಟ್ಸ್ಗಳು ಮಾತ್ರ ನಿಮ್ಗೆ ಎಲ್ಲಾ ಟೈಮು ಎಲ್ಲಾ ಹಂತದಲ್ಲೂ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಮಾದಿಗ, ಜೈ ಮಾದಿಗ. ಆ ಈ ಸ್ಪೀಡ್ ಬರಬೇಕು. ಜೈ ಮಾದಿಗ, ಜೈ ಜೈ ಮಾದಿಗ. ಎಲ್ಲರಿಗೂ ನಮಸ್ಕಾರ.